ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಒಂದು ಒಂದು ಅತ್ಯಂತ ಆರೋಗ್ಯಕರವಾದಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ನೀವು ಭಾಳ ಸಲ ಕೇಳಿರ್ತೀರಿ, ಈ ರಾತ್ರಿ ಮಕ್ಕೊಂದ್ರೆ ನಿದ್ದೆ ಬರಂಗಿಲ್ಲಪ್ಪ, ಬರೀ ಬೇಸರ ಆಕತಿ, ಬರೀ ಮೈ ಕೈ ನೋಸ್ತತಿ ಅಂತ ಹಿಂಗೆ ಭಾಳ ಜನ ಹೇಳ್ತಿರ್ತಾರೆ. ಅವ್ರಿಗೆ ಹೋಗಿ ಬರೀ ಇದನ್ನ ಒಂದು ಗ್ಲಾಸ್ ಕೊಡ್ರಿ, ಕುಡಿಸ್ಬಿಡ್ರಿ, ಆರಾಮಾಗಿ ನಿದ್ದೆ ಮಾಡ್ತಾರೆ, ಎಲ್ಲ ಮೈಕೈ ನೀಕೈ ನೋವು ಏನಿರ್ತಾವ ಅವೆಲ್ಲ ಹೋಗಿಬಿಡ್ತಾವ್ರಿ. ಹಾಗಾದ್ರೆ ಸುಲಭವಾಗಿ ಹೆಂಗಂತೇಳಿ ನೋಡಕ್ರಿ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನೋಡ್ರಿ, ಇದಕ್ಕೆ ನಾವಿಲ್ಲಿ ಏನು ಮಾಡತ್ತೀವಪ್ಪ ಅಂತಂದ್ರೆ ಒಂದು ಇಪ್ಪತ್ತು ಗ್ರಾಮ್ ಅಷ್ಟ ಇಲ್ಲಿ ನಾವು ಗಸಗಸೆಯನ್ನು ತೊಗೊಂಡಿದ್ದೇವ್ರಿ. ನೀವು ಒಂದೇ ಟೈಮ್ ಮಾಡತ್ತಿದ್ರಿ ಅಥವಾ ಕಡಿಮೆ ಮಾಡತ್ತಿದ್ರೆ ಕಡಿಮೆ ತಗೋರಿ. ಆ ಗಸಗಸೆಯನ್ನು ನೀವೇನು ಮಾಡ್ರಿ, ಚಲೋ ಹೊತ್ನಂಗೆ ಹುರಿಬೇಕಾಕೈತ್ರಿ. ಒಂದು ಸ್ವಲ್ಪ ಹೊತ್ತ ಹುರಿರಿ. ಇವು ಏನು ಗಸಗಸೆ ಆಮೇಲೆ ತಿಂದ್ರೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ ಇವೆಲ್ಲನೂ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಬೇಕಂದ್ರೆ ಪ್ರತಿಯೊಂದು ಹೆಲ್ತ್ ಬೆನಿಫಿಟ್ಸನ್ನು ಚೆಕ್ ಮಾಡಿರಿ. ಗಸಗಸೆಯನ್ನು ಹುರಿದು ತಕ್ಕೊಂದಿಟ್ಕೊಂಡು ಆದ್ಮೇಲೆ ತ ಇಲ್ಲಿ ನಾವೇನು ಹಾಕೈತಿಪ್ಪ ಅಂತಂದ್ರೆ ಬಿಳಿ ಎಳ್ಳು ಕ್ಯಾಲ್ಸಿಯಂ ಇರ್ತದ್ರಿ. ಅದಕ್ಕೆ ಈ ಎಳ್ಳನ್ನು ಚಲೋತ್ನಾಗೆ ಸ್ವಲ್ಪ ಹೊತ್ತು ನೀವು ಚಟ್ ಪಟ್ ಅಂತೇಳಿ ಹಣ್ಣು ತಕ್ಕ ಬಿಡ್ಬೇಕ್ರಿ. ಆಮೇಲೆ ತಾವನ್ನ ನೀವು ಹುರಿದು ತಕ್ಕೊಳ್ಬೇಕಾಕತ್ರಿ. ತೀತ್ರಿ. ಈ ರೀತಿಯಾಗಿ ನೀವು ಈ ಎಳ್ಳುಗಳನ್ನು ಹುರಿದ ಅದ ಪ್ಲೇಟ್ನಾಗ ಗಸಗಸೆ ತೊಗೊಂಡ್ರಲ್ಲ ಅದ್ರ ಜೊತೆನ ಇಟ್ಕೊಂಡ್ಬಿಡ್ರಿ. ನೀವು ಬೇಕಂತಂದ್ರೆ ಇಲ್ಲಿ ನಾನು ನಿಮ್ಗೆ ಎರಡು ಥರ ತೋರಿಸ್ತೀನಿ. ಹಿಂಗೆ ಪೌಡ್ರ್ ಮಾಡಿ ನೀವು ಇಟ್ಕೊಳ್ಬೋದು ಅಥವಾ ಒಮ್ಮಿಂದೊಮ್ಮೆನೂ ಮಾಡ್ಕೊಳ್ಬೋದು ರೀ. ಆಮೇಲೆ ತ ಆಳ್ವಿ ಆಳ್ವಿ ಬೀಜದ ಬಗ್ಗೆ ನಾವು ನಿಮಗೆ ಭಾಳ ಸಲ ಎಲ್ಲರ್ಕಿನ್ನ ಜಾಸ್ತಿ ಒತ್ತಿ ಒತ್ತಿ ಹೇಳೇನ್ರಿ ನಾ ಎಷ್ಟು ಅದಕ್ಕೆ ಹೆಲ್ತ್ ಬೆನಿಫಿಟ್ಸ್ ಇರ್ತಾವೆ ಅಂತೇಳಿ. ಅದ್ರ ಜೊತೆ ಒಂದು ಏಲಕ್ಕಿಯನ್ನು ಒಂದು ಐದಾರು ಏಲಕ್ಕಿ ಹಾಕ್ರಿ, ಹಾಕಿ ಚಂದಂಗಿ ಬಿಸಿ ಮಾಡಿರಿ. ತಿಳಿದ್ರೆ ಮಂಡಿ ನೋವು, ಬೆನ್ನು ನೋವು, ಆಮೇಲೆ ಋತುಮತಿಯರು ಎಲ್ಲರಿಗೂ ಇದು ಭಾಳ ಅಂತಂದ್ರೆ ಬಹಳ ಒಳ್ಳೆಯದು ಆಳ್ವಿ. ಅದಾದ ನಂತರ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇಲ್ಲಿ ಮಕಾಣನ ಹಾಕ್ರಿ. ತಿಳಿದ್ರೆ ಕಮಲದ ಬೀಜ ಅವನ್ನ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ತೊಗೊಂಡ ಹುರಿರಿ. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಆಮೇಲೆ ಡೈಜೆಷನ್ಗೆ ಬಹಳ ಒಳ್ಳೇದ್ರಿ. ಆಮೇಲೆ ತ ರಿಕವರ್, ಮಸಲ್ ರಿಕವರ್ ಅಂದ್ರೆ ಎಲ್ಲರ ಪೆಟ್ಟು ಬಿದ್ದಿರ್ತೈತ್ರಿ, ಅದು ರಿಕವರ್ ಆಗಕ್ಕೂ ತೀರಾ ಒಳ್ಳೇದ್ರಿ, ಮಸಲ್ಗಂತೂ ಭಾಳ ಒಳ್ಳೇದ್ರಿ. ಆಮೇಲೆ ತ ಇದ್ರಾಗ ನಿಮಗೆ ಬೇಕಾಗುವಂತಹ ಡ್ರೈ ಫ್ರೂಟ್ಸನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು, ಅಥವಾ ಯಾವ್ದ್ರ ಬ್ಯಾಡ ಅಂತಂದ್ರೆ ಅದನ್ನು ನೀವು ಬಿಡ್ಲೂಬಹುದ್ರಿ, ಕೈ ಬಿಡ್ರಿ ನಡಿತೈತಿ. ಹಿಂಗೆ ನಾವು ಗೋಡಂಬಿ ಬಾದಾಮ್ ಒಂದಿಷ್ಟು ಇರಲಿ ಅಂಥೇಳಿ ಅವನ್ನೊಂದು ಸ್ವಲ್ಪ ಇದ್ರಾಗಣ ಬಿಸಿ ಮಾಡಿ ತಕ್ಕೊಳಕತ್ತೀವಿ ತೀತ್ರಿ. ಇಷ್ಟ ನೀವು ಮಾಡಬೇಕಾಗಿರೋದ್ರಿ. ಇನ್ನು ಮುಂದಕ್ಕೆ ಮತ್ತೆ ಇದ್ರಾಗ ಏನು ಮಾಡಬೇಕು ಅಂತಂದ್ರೆ ನೀವು ನೆಲ ತೆಗೆದಿಟ್ಕೋರಿ. ಅಲ್ಲಿ ತನಕ ಒಂದು ಯಾವುದೇ ಕ ಪಾನ್ನಾಗೋ ಅಥವಾ ಒಂದು ಕಡಾಯಿದಾಗ ಒಂದು ಎರಡು ಕಪ್ಪಷ್ಟು ನೀರನ್ನು ಹಾಕ್ರಿ. ಅದ್ರ ಜೊತೆ ನಾವಿಲ್ಲಿ ಬೆಲ್ಲನ ಹಾಕಕತ್ತೀವಿ ಇದ್ರಿ. ಒಂದು ಅಂದಾಜು ಸಮೀಪ ಸಮೀಪ ಒಂದು ಕಪ್ ಸಮೀಪ ಹಾಕ್ರಿ, ಆದ್ರೆ ಒಂದು ಕಪ್ ಪೂರ್ತಿ ಹಾಕಕ್ಕೆ ಹೋಗ್ಬೇಡಿ. ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಬೆಲ್ಲ ಹಾಕ್ರಿ. ಒಬ್ಬೊಬ್ರು ಜಾಸ್ತಿ ಬೇಕಾಗ್ತದೆ, ಒಬ್ಬರು ಕಡಿಮೆ ಬೇಕಾಗಿರ್ತದೆ ರೀ. ಹಿಂಗೆ ನೀವು ಮಾಡಿ ಮಾಡಿದಾದ್ಮೇಲೆ ಅದನ್ನು ಪೂರ್ತಿಯಾಗಿ ಬೆಲ್ಲ ಕರಗಿಸ್ರಿ. ಪಾಕ ಅಲ್ಲ, ಬರೀ ಕರಗಲಿ ಚಲೋ ಹೊತ್ನಂಗೆ ಒಂದು ಸ್ವಲ್ಪ ಅದನ್ನ ಹಿಂಗೆ ಮಿಕ್ಸ್ ಮಾಡ್ಕೋತ ಇದ್ರಿ ಅಂತಂದ್ರೆ ಬೆಲ್ಲ ಈ ನೀರು ಜೊತೆ ಕರಗಿ ಬಿಡ್ತೈತಿ. ಅಷ್ಟೇ ನಮಗೆ ಬೇಕಾಗಿರೋದ್ರಿ. ಬೆಲ್ಲ ಕರಗಿದ ಆದ್ಮೇಲೆ ತ ನಾವೇನು ಮಾಡೋಣಪ್ಪ ಅಂತಂದ್ರೆ ಈ ಒಂದು ಬೆಲ್ಲ ಕರಗಿಸಿದ್ದನ್ನು ಸೋಸ್ತೇವೆ. ಯಾಕಂದ್ರೆ ಕಸರ ಗಿಸರ ಇರಬಾರ್ದ್ರಿ, ಅದಕ್ಕೆ ಅವನ್ನ ತೆಗೆದು ಬಿಡ್ದು ತಿಳಿದ್ರಿ. ಇಷ್ಟಾದ ನಂತರ ಮಿಕ್ಸರ್ ಜಾರ್ದಾಗ ಇದೇಗೆ ನೀವೇನು ರೋಸ್ಟ್ ಮಾಡಿದ್ರಲ್ಲ ಅವನ್ನ ಎಲ್ಲನೂ ಹೋಗಿ ಪುಡಿ ಮಾಡಿ. ಒಂದು ನೀವು ಈ ಪುಡಿಯನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ದಿನಕ್ಕೆ ಬರೀ ಒಂದು ಒಂದು ಎರಡು ಚಮಚದಷ್ಟು ಕುಡಿದ್ರೆ ಸಾಕ್ರಿ. ಮುಂಜಾನೆ ಕುಡಿಬೋದು, ಸಂಜೆ ಕರೆ ಕುಡಿಬೋದು ರೀ. ನೀವು ರಾತ್ರಿ ಅಂದ್ರೆ ಮಕ್ಕಳು ಕುಡಿದ್ರೆ ಭಾಳ ಅಂದ್ರೆ ಭಾಳದು ಒಳ್ಳೇದು ರೀ.
ತಿಳಿದ್ರಲ್ಲ, ಮತ್ತು ವೇಟ್ ಗೇನ್ಗೂ ಹೆಲ್ಪ್ ಮಾಡ್ತದ್ರಿ ಈ ಒಂದು ಶೇಕ್. ಆಮೇಲೆ ತ ಪುಡಿ ಮಾಡಿದ ಮೇಲೆ ತ ಅದ್ರಾಗ ನಾವು ಒಂದು ಎರಡರಿಂದ ಮೂರು ಕಪ್ಪಷ್ಟು ನೀರನ್ನು ಹಾಕಿ ನಾವು ಅಲ್ಲಿಂದ ಅಲ್ಲೇ ಒಮ್ಮೆ ತೋರ್ಸಾಕತ್ತೀವಿ ರೀ. ಅದಕ್ಕೆ ಈ ರೀತಿಯಾಗಿ ನೀವು ಗೆರ್ರನಿಸಿ ಅದನ್ನು ರುಬ್ಕೊಂಡು ತೊಗೊಂಬರ್ಬೇಕು. ಅದು ಆದ ನಂತರ ಉಳಿದಿದ್ದನ್ನು ಏನು ಮಾಡೋದಪ್ಪ ಅಂತಂದ್ರೆ, ಏನು ರುಬ್ಬಿರ್ತಿರಲ್ಲ ಈ ಪೇಸ್ಟನ್ನು ಆ ಒಂದು ಬೆಲ್ಲ ಕರಗಿಸಿರ್ತಿರಲ್ಲ ಆ ಥರ ಜೊತೆ ಹಾಕೋದು. ಇಷ್ಟು ಮಾಡಿದ್ರಿ ಅಂತಂದ್ರೆ ಈ ಒಂದು ಗಸಗಸೆ ಹಾಲು ಭಾಳ ಅಂತಂದ್ರೆ ಭಾಳ ಒಳ್ಳೆಯದ್ರಿ ಆರೋಗ್ಯಕ್ಕಂತ ಏನು ಹೇಳಿದ್ರಲ್ಲ ಅದು ತಯಾರಾಗ್ತೈತ್ರಿ. ಆಮೇಲೆ ತದ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕಿ ಮತ್ತೊಂದಿಟ್ಟು ಮಿಕ್ಸ್ ಕೊಡ್ರಿ. ಚೆನ್ನಾಗಿ ಇದ್ರಾಗ ಸೇರಿಸಿ ಅದನ್ನು ಕೂಡಿಸಿದ್ರಿ ಅಂತಂದ್ರೆ ಈ ಒಂದು ಆರೋಗ್ಯಕ್ಕೆ ಉತ್ತಮವಾಗಿರುವಂತಹ ಗಸಗಸೆ ಹಾಲು ತಯಾರಾಗ್ತೈತಿ. ಇದನ್ನು ನಿಮಗೆ ಆಗಲೇ ಹೇಳ್ದಂಗೆ ಮುಂಜಾನೆ ಅಥವಾ ರಾತ್ರಿ ಕುಡಿಬೋದು. ಆಮೇಲೆ ತ ಎದಕ್ಕೆ ಎದಕ್ಕೆ ಒಳ್ಳೇದಂತ ಹೇಳಿದೆ, ಡೈಜೆಷನ್ಗೆ ಒಳ್ಳೇದ್ರಿ. ಆಮೇಲೆ ತ ಬೆನ್ನು ನೋವು, ಸೊಂಟ ನೋವು ಇಂಥವು ಯಾವುದೇ ನೋವು ಇದ್ದು ಅಥವಾ ನಿದ್ದೆ ಬರತ್ತಿಲ್ಲ ಅಂತಂದ್ರೆ ಅಥವಾ ಬ್ಯಾಸರ ಆಗ್ತಿರ್ತೈತಿ ಅಂತಂದ್ರೆ ಇವೆಲ್ಲದಕ್ಕೂ ಈ ಒಂದು ಗಸಗಸೆ ಹಾಲು ಬಹಳ ಅಂದ್ರೆ ಭಾಳ ಒಳ್ಳೇದ್ರಿ. ನಿದ್ದೆ ಬರಂಗಿಲ್ಲ ಅಂತ ಹೆಂಗೆ ಅಂತೀರೋ ನೋಡ್ರಿ, ಒಂದು ಸಲ ಟ್ರೈ ಮಾಡಿರಿ, ಕುಡ್ದು ಆರಾಮ್ ಸರಿಯಾಗಿ ಮಕ್ಕೊಂಬಿಡ್ರಿ. ಆಮೇಲೆ ತ ಭಾಳ ಅಂದ್ರೆ ಭಾಳ ಚಲೋ ಆಗಿರುವಂತಹ ಈ ರೆಸಿಪಿಯನ್ನು ನೀವು ಕುಡ್ದು ಮಲ್ಕೋಕಿಣ ಮೊದಲು ರೀ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.